ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣುಳಿ ನೇಗಿಲಿನಾಶ್ರಯದಿ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರು. ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಲಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಕುಳದೊಳಗಡಗಿದೆ ಕರ್ಮ. ಓ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ.
ಗೌರವಪೂರ್ವಕವಾಗಿ ನಾವು ವೇದಿಕೆಗೆ ಆಹ್ವಾನಿಸೋಣ. ನೀವೆಲ್ಲರೂ ರೆಡಿದ್ದೀರಪ್ಪ? ಈ ಯಾವುದೇ ಒಂದು ಕಾರ್ಯಕ್ರಮ ಶುರುವಾಗಬೇಕಂದ್ರೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬಹಳ ಮುಖ್ಯ ಅಂತ. ಈ ಪ್ರತಿಯೊಂದು ಕಾರ್ಯಕ್ರಮದಾಗ ನಮ್ಮ ನಿರೂಪಕರ ಬಾಳೆ ಹೆಂಗಾಗಿದಪ್ಪ ಅಂದ್ರೆ ನಾವು ಕೇಳಿ ಕೇಳಿ ಹೊಡಿಸ್ಕೋಬೇಕು. ನಾವು ಹೊಡಿ ಅನ್ನತಕ್ಕ ಚಪ್ಪಾಳೆ ಹೊಡೆಯುವುದಿಲ್ಲ. ಯಾರೊಬ್ರು ಕವಿಗಳು ಹೇಳ್ತಾರೆ, ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು, ನೀವು ಅನ್ಬೇಕು ಮತ್ತೆ ಅಂತೀರ. ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು. ಯವ್ವ ಯವ್ವ, ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು, ಹೆಂಡತಿಯೊಂದಿಗೆ ಸುಖವಾಗಿ ಸಾಗಿಸಲು, ಹೆಂಡತಿಯೊಂದಿಗೆ ಸುಖವಾಗಿ ಸಂಸಾರ ಸಾಗಿಸಲು ಗಂಡ ತೆಪ್ಪಗಿರಬೇಕು. ಅಣ್ಣ, ನೀನು ಬಹಳ ತೆಪ್ಪಗಿದ್ದೆ. ಇಂಥ ಅರ್ಥಪೂರ್ಣವಾದ ಕಾರ್ಯಕ್ರಮಗಳು ಯಶಸ್ವಿ ಪೂರ್ಣ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪ್ರೀತಿಯ ಆದರಣೀಯ ಚಪ್ಪಾಳೆ ಬಹಳ ಮುಖ್ಯ ಆಗುತ್ತೆ. ಕೆಲವೊಬ್ರು ಚಪ್ಪಾಳೆ ಹೊಡೆದು, ಕೆಲವೊಬ್ರು ಹೊಡಿಲಿಲ್ಲ. ಹೊಡೆದವರಿಗೂ ಅನಂತ ದೀರ್ಘದಂಡ ನಮಸ್ಕಾರಗಳು, ಹೊಡಿಲಾರ್ದವ್ರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅಪ್ಪ ನಾನು. ಯಾಕಂದ್ರೆ ನಮ್ಗೆ ಹೊಡೆಯೋರ್ಕಿಂತ ಹೊಡ್ಲಾರ್ದವ್ರು ಬೇಕಾಗ್ಯದ. ಜಗತ್ನಾಗ ಎಲ್ಲಾ ಕೆಲಸಗಳು ನಿಂತು ನಡೀತದ. ಒಂದು ಅಂಗಡಿ ಇಲ್ಲ ಅಂದ್ರೆ ನಡೀತದ, ಕಿರಾಣಿ ಅಂಗಡಿ ಇಲ್ಲ ಅಂದ್ರೆ ನಡೀತದ, ಹಾಸ್ಪಿಟ್ಲ್ ಇಲ್ಲ ಅಂದ್ರೆ ನಡೀತದ, ಶಿಕ್ಷಣ ಇಲ್ಲ ಅಂದ್ರೆ ನಡೀತದ, ಏನಿಲ್ಲ ಅಂದ್ರೆ ನಡೀತದ. ಆದ್ರೆ ರೈತರಿಲ್ಲ ಮಾತ್ರ ಜಗತ್ತು ನಡೆಯೋದಿಲ್ಲ. ಇವತ್ತು ನಾವಿಲ್ಲಿ ಕಾರ್ಯಕ್ರಮ ಬಂದು ಕುಂತೀವಿ, ನಾವೆಲ್ಲರೂ ಚೆನ್ನಾಗಿ ತಿರುಗಾಡಕತ್ತಾರ, ಚೆನ್ನಾಗಿ ಆರೋಗ್ಯವಾಗಿ ಅದಾರ ಅನ್ನೋದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರ ರೈತರು. ತಾಯಿಯ ಋಣಕ್ಕಿಂತ ರೈತನ ಋಣ ಬಹಳ ದೊಡ್ಡದೈತೆ ಅಂತ. ತಾಯಿ ಮಗುವಿಗೆ ಒಂದು 6 ತಿಂಗಳ ಹಾಲು ಉಣಿಸಿ ಬೆಳೆಸಿದ್ರೆ ರೈತ ಕೊನೆವರೆಗೂ ಅನ್ನ ತಿನ್ನಿಸಿ ಬೆಳೆಸ್ತಾನೆ. ಹಾಗಾಗಿ ನಾವ್ ಏನ ಮರ್ತರು ರೈತರನ್ನು ಮರಿಬಾರ್ದು. ಯಾಕಂದ್ರೆ ಈ ಕೆಲವು ಪ್ರಸಂಗಗಳು ಹಂಗಾಗ್ಯಾವ. ಮಾತೆತ್ತಿದ್ರೆ ಬರೀ ರೈತರು ರೈತರಂತರ, ರೈತರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ. ಆ ಸೌಲಭ್ಯಗಳು ಯಾವ ತರ ತಗೋಬೇಕು, ಯಾವ ತರ ತಗೋಬಾರ್ದು, ಎಲ್ಲೆಲ್ಲಿ ನಾವು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಸವಿಸ್ತರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತಾವನೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರ ಸ್ಥಾನವನ್ನು ವಹಿಸಿಕೊಳ್ಳಿರುವ ನಮ್ಮ ರೈತರ ಚಿಂತಕರು, ರೈತರ ಹೋರಾಟಗಾರರು, ನಾವು ಸದಾಕಾಲ ಅವ್ರ ಜೊತೆಗಿದ್ದಾಗ ರೈತರ ಪರವಾಗಿ ಮಾತನಾಡ್ತಾರ. ಆ ತರ ಮಾಡ್ಬೇಕು, ಈ ತರ ಮಾಡ್ಬೇಕು, ನಮ್ಮ ಸಂಘಟನೆ ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕಂತ ಕನಸು ಕಂಡ ಅದ್ಭುತ ಜೀವಿಗಳಾದ ಶ್ರೀಯುತ ಶ್ರೀ ಲಕ್ಷ್ಮೀಕಾಂತ್ ಪಾಟೀಲ್ ಮದ್ರಕಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ, ಇವರನ್ನು ಜೋರಾದ ಚಪ್ಪಾಳೆಯ ಮುಖಾಂತರ ವೇದಿಕೆಗೆ ಸ್ವಾಗತಿಸಬೇಕು. ಯಾಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಂದ್ರೆ.
ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರಿಗೆ.